ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಳೆಗಾಲದಲ್ಲಿ ಸಂಜೆ ಟೀ ಜೊತೆ ತಿನ್ನುವಂಥ ಒಂದು ಡ್ರೈ ಸ್ನ್ಯಾಕ್ಸನ್ನು ಹೇಳ್ತಾ ಇದ್ದೀನಿ. ಇದು ಕ್ರಿಸ್ಪಿಯಾಗಿ, ಹುಳಿ ಹುಳಿ, ಖಾರವಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳು, ದೊಡ್ಡವರು ಎಲ್ಲರೂ ಇಷ್ಟಪಡ್ತಾರೆ. ಮತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ನಿಮ್ಮ ಕಿಚನ್ದಾಗ ಇದ್ದೇ ಇರ್ತಾವ್ರಿ. ಅದಕ್ಕೆ ನಾನು 1 ಬೌಲ್ ಆಗಷ್ಟು ಕಡಲೆಬೇಳೆಯನ್ನು ತಗೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕ್ತಾ ಇದ್ದೀನಿ. ಬಿಸಿ ನೀರು ಹಾಕೋದ್ರಿಂದ ಇವು 2 ಅವರಲ್ಲೇ ನೆನೆದು ಬೇಗನೆ ಇದನ್ನು ಮಾಡ್ಕೋಬೋದು. ಅದಕ್ಕೆ 1/4 ಸ್ಪೂನ್ ಆಗಷ್ಟು ಬೇಕಿಂಗ್ ಸೋಡಾನ ಹಾಕ್ತಾ ಇದ್ದೀನಿ. ಬೇಕಿಂಗ್ ಸೋಡಾ ಹಾಕಿ ನೆನೆಸೋದ್ರಿಂದ ಇವು ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಆ ದಾಲು ಫ್ರೈ ಆದಮೇಲೆ ಫಳ್ಳಾಗಿರ್ತದೆ ರೀ. ಇದನ್ನು ನಾನೊಂದು 2 ಅವರು ಮುಚ್ಚಿ ತೆಗೆದಿಡ್ತಾ ಇದ್ದೀನಿ ರೀ. ನೋಡಿ, 2 ಅವರಲ್ಲೇ ಬಿಸಿನೀರು ಹಾಕಿರೋದ್ರಿಂದ ಬೇಳೆ ಕರೆಕ್ಟಾಗಿ ಬೇಗನೆ ನೆಂದವ್ರಿ. ಇಲ್ಲದ್ರೆ ನೀವು 5ರಿಂದ ತಣ್ಣೀರಲ್ಲಿ 5ರಿಂದ 6 ಅವರು ನೆನೆ ಹಾಕಬೇಕಾಗ್ತದೆ ರೀ. ನೋಡಿ, ಬೇಳೆ ಈ ಥರ ಬಟ್ಟಿನಿಂದ ಮುರಿದ್ರೆ ಮುರಿಯಕತ್ತದಂದ್ರೆ ಇದು ಕರೆಕ್ಟಾಗಿ ನೆಂದದ್ರಿ. ಇದರೊಳಗಿನ ನೀರನ್ನು ತೆಗಿಲಿಕ್ಕೆ ನಾನೇ ಹೋಲ್ಸಿರೋ ಪಾತ್ರೆಯನ್ನು ತೊಗೊಂಡಿದ್ದೀನಿ ರೀ. ಸೋಡಾ ಹಾಕಿರೋದ್ರಿಂದ ಇಲ್ಲಿ ನಾವು ಇದನ್ನು 4ರಿಂದ 5 ಬಾರಿ ಕ್ಲೀನಾಗಿ ತೊಳೆದು ತಗೋಬೇಕ್ರಿ. ನೋಡಿ, ತುಂಬಾ ಬಾರಿ ಅಂದ್ರೆ 4ರಿಂದ 5 ಬಾರಿ ಆದ್ರೂ ಕ್ಲೀನಾಗಿ ಇದನ್ನು ವಾಶ್ ಮಾಡ್ಕೋಬೇಕ್ರಿ. ಮತ್ತು ಬೇಳೆ ತೊಳೆದಿದ್ದ ನೀರನ್ನು ಗಿಡಗಳಿಗೆ ಹಾಕ್ತಿರ್ತಾರೆ. ಈ ಸೋಡಾ ಹಾಕಿರೋದ್ರಿಂದ ಈ ನೀರನ್ನು ಹಾಕಬಾರ್ದು. ಇದನ್ನು ನೀವು ವಾಶ್ ಬೇಸಿನ್ಗೆ ಹಾಕಿಬಿಡ್ರಿ ನೀರನ್ನು. ಈಗ ನಾನು ಇನ್ನೊಂದು ಸರಿ ಮತ್ತೆ ಕ್ಲೀನಾಗಿ ನೀರಿನಲ್ಲಿ ತೊಳಿತಾ ಇದ್ದೀನಿ ರೀ. ನೋಡಿ, ಕ್ಲೀನಾಗಿ ಒಂದು 5 ಬಾರಿ ನಾನು ತೊಳೆದಿದ್ದೀನಿ. ಸ್ವಲ್ಪ ಇಲ್ಲಿ ಕೆಳಗಡೆ ನೋಡಿ ಕ್ಲೀನಾಗಿ ನೀರು ಉಳ್ದ ಅಂದರೆ ಇದು ಕರೆಕ್ಟಾಗಿ ವಾಶ್ ಆಗಿದೆ ಅಂದಂಗೆ ರೀ. ಇದನ್ನು ಈ ಪಾತ್ರೆಗೆ ಹಾಕ್ಕೊಂಡು ಎಲ್ಲವನ್ನು ನೀರು ಇದರೊಳಗಿನ ತೆಗೆದಿದ್ದೀನಿ ರೀ. ಇದನ್ನೀಗ ನಾನು ಈ ಕಾಟನ್ ಬಟ್ಟೆಗೆ ಹಾಕ್ಕೊಂಡ್ರು ಈ ಬೇಳೆ ಒಳಗಿನ ಹಸಿ ಅಂಶ ಅಂದರೆ ಏನು ನೀರಿನ ಅಂಶ ಇರ್ತದಲ್ರಿ, ಅದನ್ನು ಒರೆಸಿ ಅಥವಾ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಬಟ್ಟೆಯಲ್ಲಿ ಈ ಇನ್ನೊಂದು ಭಾಗವನ್ನು ಈ ರೀತಿ ಮುಚ್ಚಿ ಪ್ರೆಸ್ ಮಾಡಿ ಅವನ್ನ ಬೇಳೆಯನ್ನು ಡ್ರೈ ಮಾಡ್ಕೋತೀನಿ ರೀ.
ಇದ್ರೊಳಗೆ ನೀರಿನ ಅಂಶ ಎಲ್ಲನೂ ಇದು ಬಟ್ಟೆ ಕರೆಕ್ಟಾಗಿ ಒಂದು 10 ನಿಮಿಷ ಬಿಟ್ಟರೆ ಅಬ್ಸಾರ್ಬ್ ಆಗ್ತದೆ ರೀ. ಈಗ ಅದಕ್ಕೆ ನಾನು ಬೇಕಾಗುವಂಥ ಒಂದು ಮಸಾಲೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ 1/4 ಸ್ಪೂನ್ ಆಗಷ್ಟು ಕಾಳು ಮೆಣಸಿನ ಪುಡಿ, 2 ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರು, 1 ಸ್ಪೂನ್ ಆಗಷ್ಟು ಆಮ್ಚೂರ್ ಪೌಡ್ರು, 1/4 ಸ್ಪೂನ್ ಆಗಷ್ಟು ಅರಿಶಿಣ ಪುಡಿ, 1 ಸ್ಪೂನ್ ಆಗಷ್ಟು ಚಾಟ್ ಮಸಾಲ ಇದನ್ನು ಹಾಕ್ತಾಯಿದ್ದೀನಿ. ಮಿಕ್ಸರ್ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ತೀನಿ ರೀ. ಇಲ್ಲಿ ನಾನು ಉಪ್ಪನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿನಿ. ನೀವು ಸ್ವಲ್ಪ ಬೇಕಂದ್ರೆ 1/4 ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟನ್ನು ಹಾಕ್ಬೋದು. ಈ ರೀತಿ ಗ್ರೈಂಡ್ ಮಾಡ್ಕೊಂಡಿರೋದ್ರಿಂದ ಮಸಾಲೆಗಳು ಕರೆಕ್ಟಾಗಿ ಮಿಕ್ಸ್ ಆಗ್ತಾವ್ರಿ. ಇದನ್ನು ಗ್ರೈಂಡ್ ಮಾಡೋಣ್ರಿ. ನೋಡಿರಿ, ಮಸಾಲೆ ಎಲ್ಲ ಮಿಕ್ಸ್ ಆಗಿ ಫೈನ್ ಪೌಡ್ರು ಆಗಿ ಕರೆಕ್ಟಾಗಿ ಮಿಕ್ಸ್ ಆಗ್ಯದ ರೀ. ಕಲರೂ ತುಂಬಾ ಚೆನ್ನಾಗಿ ಬಂದದ ರೀ. ಈಗ ನೋಡಿ, ಬೇಳೆ ಎಲ್ಲ ಆಲ್ಮೋಸ್ಟ್ ಡ್ರೈ ಆಗಿರ್ತಾವ್ರಿ. ಇನ್ನೊಂದು ಸ್ವಲ್ಪ ಇವನ್ನ ನೀಟಾಗಿ ನಾನು ಒರೆಸಿ ತಗೋತಾ ಇದ್ದೀನಿ ಒಂದು ಪಾತ್ರೆಗೆ ಹಾಕ್ಕೊಂಡು. ನೋಡಿರಿ, ಈ ಥರ ಪಾತ್ರೆಗೆ ಫುಲ್ಲ ಇವೆಲ್ಲ ಬಟ್ಟೆ ನೀರಿನ ಅಂಶ ಅಬ್ಸಾರ್ಬ್ ಮಾಡ್ಕೊಳ್ಳೋದ್ರಿಂದ ಇವು ಡ್ರೈ ಆಗ್ಯಾವ್ರಿ. ನಾನು ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ರೀ. ಈಗ ಎಣ್ಣೆ ಕಾಯ್ದದ್ರಿ. ಬೇಳೆ ಕರೆಕ್ಟಾಗಿ ಫ್ರೈ ಆಗಾಕತ್ತಾವ್ರಿ. ಅದಕ್ಕೆ ಹೇಳಿ ಬೇಳೆಯನ್ನು ಹಾಕಿ ಗ್ಯಾಸ್ ಹೈ ಫ್ಲೇಮಲ್ಲೇ ಇಟ್ಟು ಇವನ್ನ ಫ್ರೈ ಮಾಡ್ತೀನಿ ರೀ. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನೋಡಿರಿ, ಹೈ ಫ್ಲೇಮ್ನಲ್ಲೇ ಇವನ್ನ ನೀವು ಫ್ರೈ ಮಾಡಬೇಕು. ನೋಡಿರಿ, ಈ ಥರ ಝಲಿಸಿದ್ರೆ ಇವು ಕ್ರಿಸ್ಪಿ ಆಗಿದ್ದು ಅಂದ್ರೆ ಸೌಂಡ್ ಬರ್ತದೆ ರೀ. ಅಂದ್ರೆ ಇವು ಕರೆಕ್ಟಾಗಿ ಯಾವಾಗ ಫ್ರೈ ಆದಂಗೆ ರೀ. ಈಗ ಇವನ್ನ ಒಂದು ಪ್ಲೇಟಿಗೆ ನಾನು ಹಾಕೋತಾ ಇದ್ದೀನಿ. ಸ್ವಲ್ಪ ಸೋಡಾ ಹಾಕಿ ನೆನೆಸೋದ್ರಿಂದ ಇವು ತುಂಬಾ ಕ್ರಿಸ್ಪಿ ಅಂದ್ರೆ ಬೇಳೆ ತುಂಬ ಫಳ್ಳಾಗಿ ಫ್ರೈ ಆಗಿರ್ತಾವ್ರಿ. ಇವನ್ನೆಲ್ಲ ಕರೆಕ್ಟಾಗಿ ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಈಗ ಉಳಿದಿರುವ ಬೇಳೆಯನ್ನು ಹಾಕಿ ಫ್ರೈ ಮಾಡತ್ತೀನಿ ರೀ. ನೋಡಿ, ಮನೆಯಲ್ಲಿರುವ ಮಸಾಲೆಯನ್ನು ಹಾಕಿ ಮಾಡೋದ್ರಿಂದ ಇವು ತುಂಬಾ ಟೇಸ್ಟಿಯಾಗಿರ್ತಾವ್ರಿ. ಹುಳಿಗಾಗಿ ಮಾರ್ಕೆಟ್ನಲ್ಲಿ ಸಿಟ್ರಿಕ್ ಆ್ಯಸಿಡನ್ನು ಹಾಕಿರ್ತಾರೆ. ನಾವಿಲ್ಲಿ ಬರೀ ಡ್ರೈ ಮ್ಯಾಂಗೋ ಪೌಡ್ರ್ ಹಾಕಿ ಮಾಡ್ರೂ ಇದು ತುಂಬಾ ಟೇಸ್ಟಿಯಾಗಿ ಬರ್ತದೆ ರೀ.
ನೋಡ್ರಿ, ಉಳಿದಿರುವ ಬೇಳೆನೂ ಫ್ರೈ ಆಗ್ಯದ್ರಿ. ನಾನು ಅದೇ ಪ್ಲೇಟಿಗೆ ಮತ್ತೆ ಹಾಕೋತಾ ಇದ್ದೀನಿ. ಈಗ ಒಂದು ಬೌಲ್ ಆಗಷ್ಟು ನಾನು ಹಸಿ ಫ್ರೆಶ್ ಆಗಿರುವ ಕರ್ಮೆ ಸೊಪ್ಪನ್ನು ಅದೇ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ನೀವು ಇದನ್ನು 15 ದಿನದ ಗಟ್ಲೆನೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ನೋಡ್ರಿ, ಇವು ಫ್ರೈ ಆಗಿ ಕ್ರಿಸ್ಪಿ ಆಗ್ಯಾವ್ರಿ. ಇವಾಗ ಕರ್ಮವನ್ನು ಈಗ ನೋಡ್ರಿ, ಈ ಪ್ಲೇಟಿಗೆ ನಾನು ಹಾಕ್ಕೊಂಡಿದ್ದೀನಿ. ಫಸ್ಟಿಗೆ ನೀವು ಒಂದು ಸ್ವಲ್ಪ ಬೇಕಂದ್ರೆ ಟಿಶ್ಯೂ ಪೇಪರ್ ಮೇಲೆ ಹಾಕಿನೂ ಪ್ಲೇಟಿಗೆ ಹಾಕೋಬೋದು. ಇದಕ್ಕೆ ಮಾಡ್ಕೊಂಡಿರುವಂಥ ಮಸಾಲೆಯನ್ನು ಹಾಕಿ ಈಗ ಮಿಕ್ಸ್ ಮಾಡೋಣ್ರಿ. Chaat masala, dry mango powder ಹಾಕಿರೋದ್ರಿಂದ ಇದು ಹುಳಿ ಹುಳಿ ಖಾರ ಖಾರ ತುಂಬಾ ಟೇಸ್ಟಿಯಾಗಿರುತ್ತದೆ ರೀ ತಿನ್ನಕ್ಕೆ. ನೋಡ್ರಿ, ಈಗ ಕರೆಕ್ಟಾಗಿ ನನ್ನ ಕೈಯಿಂದನೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಫ್ರೈ ಮಾಡ್ಕೊಂಡಿರುವಂಥ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡ್ರಿ, ಈಗ ಇದು ಕರೆಕ್ಟಾಗಿ ಮಿಕ್ಸ್ ಆಗಿ ರೆಡಿ ಆಗ್ಯದ್ರಿ. ಇದು ಈವ್ನಿಂಗ್ ಟೀ ಜೊತೆ ತುಂಬಾ ಬೆಸ್ಟು ಕಾಂಬಿನೇಷನ್ ರೀ. ಮಳೆ ಬರುವಾಗಂತೂ ಬಿಸಿ ಬಿಸಿ ಟೀ ಜೊತೆ ಡ್ರೈ Snacks ಈಗ ರೆಡಿ ಆಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಇದನ್ನು ನೀವು ಟ್ರೈ ಮಾಡಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.